ಎಲ್ಲರಿಗೂ soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾನು ಕೃಷ್ಣಾಷ್ಟಮಿಯ ವ್ಲಾಗನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಡೀ ದಿನದ ವ್ಲಾಗ್ ಏನೂ ಮಾಡಿಲ್ಲ ನಾನು. ಕೃಷ್ಣಾಷ್ಟಮಿದು ಏನು ಸ್ಪೆಷಲ್ ಇದೆ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೃಷ್ಣಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಇವಾಗ ಕ್ವಿಕ್ಕಾಗಿ ಕೃಷ್ಣನಿಗೆ ಯಾವಾಗಲೂ ಅವಲಕ್ಕಿ ತುಂಬ ಇಷ್ಟ, ಹಾಗಾಗಿ ಅದರದ್ದು ನೈವೇದ್ಯ ಮಾಡೋಣ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ಹೇಗೆ ಮಾಡ್ತೀನಿ ಅಂತ. ಬನ್ನಿ ಶುರು ಮಾಡೋಣ ವ್ಲಾಗನ್ನು. ಈ ನೈವೇದ್ಯಕ್ಕೆ ನಾನು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವ ಕಪ್ ಅಳತೆದು ತೊಗೋತೀರಾ ಆ ಅಳತೆಯಲ್ಲೇ ಬೆಲ್ಲನ ಮೆಷರ್ ಮಾಡಿ ಹಾಕಬೇಕಾಗುತ್ತೆ. ಫಸ್ಟಾಗಿ ನಾನು ಗಟ್ಟಿ ಅವಲಕ್ಕಿನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅದೊಂದು ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಅದು ಚೆನ್ನಾಗಿ ಮಿಕ್ಸಿಯಲ್ಲಿ ತರಿ ತರಿ ಆಗಲ್ಲ ಅಂತ ನಾನು ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇದನ್ನು ಜಾಸ್ತಿ ಮತ್ತು ಆಮೇಲೆ ಬೆಲ್ಲದಲ್ಲಿ ಹುರ್ಕೊಳ್ಳೋಗಿಲ್ಲ. ಬೆಲ್ಲ ಸ್ವಲ್ಪ ಕರಗಿದ್ರೆ ಸಾಕಷ್ಟೇ, ಪಾಕ ಎಲ್ಲ ಮಾಡೋಂಗಿಲ್ಲ ಈ ಲಡ್ಡುಗೆ. ಸ್ವಲ್ಪ ಇದು ಪರಿಮಳ ಬರುತ್ತೆ ಅವಲಕ್ಕಿ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈ ಥರ ಆದರೆ ಸಾಕು. ಇದನ್ನ ಸ್ವಲ್ಪ ತಣ್ಣಗಾಗಿಡಬೇಕು. ತಣ್ಣಗಾದಮೇಲೆ ಮಿಕ್ಸಿಯಲ್ಲಿ ಸ್ವಲ್ಪ ತರಿ ತರಿ ಮಾಡ್ಕೊಳ್ಳೋದಷ್ಟೇ. ಈ ಅವಲಕ್ಕಿನ ತೆಗೆದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದೇ ಬಾಣಲೆಗೆ ಈಗ ಬೆಲ್ಲನ ಕರ್ಗಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಪಾಕ ಬರೋ ಹಾಗೆ ಏನೂ ಇಲ್ವಲ್ಲ, ಜಸ್ಟ್ ಕರಗೋದಷ್ಟೇ ಬೆಲ್ಲ. ಬೆಲ್ಲ ಪಾಕ ಬಂದುಬಿಟ್ರೆ ಉಂಡೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಪರವಾಗಿಲ್ಲ. ಸ್ವಲ್ಪ ನೀರು ಬೆಲ್ಲ ಕರಗಿದ ಮೇಲೆ ಪಾತ್ರೆನ ಕೆಳಗಿಟ್ಟರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಒಲೆ ಮೇಲೆ ಇಟ್ಟರೆ ಅದು ಬಿಸಿ ಇರುತ್ತಲ್ಲ, ಹಾಗಾಗಿ ಅದು ಮತ್ತೆ ಕುದ್ಬಿಟ್ಟು ಒಂಥರ ಪಾಕ ಥರನೇ ಆಗುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ಪಾಕ ಬರದೇ ಇರೋ ಹಂಗೆ ಸ್ವಲ್ಪ ಚೆಕ್ ಮಾಡ್ಕೋತಾ ಇರಬೇಕು. ಇವಾಗ ಅವಲಕ್ಕಿ ತಣ್ಣಗಾಗಿದೆ, ಅದನ್ನು ನಾನು ಮಿಕ್ಸಿಯಲ್ಲಿ ರುಬ್ಕೋತೀನಿ, ತರಿ ತರಿ ಮಾಡ್ಕೋತೀನಿ.
ಈ ಉಂಡೆ ಕ್ವಿಕ್ಕಾಗಿ ಬೇಗ ಆಗುತ್ತೆ, ಆದರೆ ಸ್ವಲ್ಪ ಮೆಜರ್ಮೆಂಟ್ ಹಾಗೆ ಬೆಲ್ಲ ಸ್ವಲ್ಪ ಪಾಕ ಬರದೇ ಇರುವ ಹಾಗೆ ಚೆಕ್ ಮಾಡಿಕೊಂಡ್ರೆ ಆಯಿತು, ಸ್ವಲ್ಪ ಬೇಗ ಆಗುತ್ತೆ ಚೆನ್ನಾಗಿ. ಇಷ್ಟು ತರಿ ತರಿ ಆದರೆ ಸಾಕು. ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇದಕ್ಕೆ ನಾನು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ಇದು ಒಣ ತೆಂಗಿನಕಾಯಿ ತುರಿ ಹಾಕಬೇಕಾಗಿತ್ತು, ಅದಿಲ್ಲದೇ ಇದ್ದರೂ ಪರವಾಗಿಲ್ಲ. ಹಸಿ ತೆಂಗಿನಕಾಯಿ ತುರಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಆದರೆ ಬೇಗ ಖಾಲಿ ಮಾಡಬೇಕಾಗತ್ತೆ ಲಡ್ಡು ಅಷ್ಟೇ. ಕೊಬ್ಬರಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ದಿನ ಇಡ್ಬೋದು ಲಡ್ಡು ಅಂತ ಅಷ್ಟೇ. ಮತ್ತು ಟೇಸ್ಟಲ್ಲಿ ಏನು ಅಷ್ಟೊಂದು ವ್ಯತ್ಯಾಸ ಅಂತ ನನಗೇನು ಅನಿಸಲ್ಲ. ಜಾಸ್ತಿ ದಿನ ಇಡಬೇಕು ಅಂದರೆ ಹಸಿ ತೆಂಗಿನಕಾಯಿ ತುರಿ ಇದ್ದರೂ ಎಣ್ಣೆ ಏನು ಹಾಕದೆ ಡ್ರೈ ಹಾಗೇ ತೆಂಗಿನ ತುರಿಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಲಡ್ಡುಗೆ ಹಾಕಿದ್ರೆ ಕೂಡ ಆಗುತ್ತೆ, ಸ್ವಲ್ಪ ಜಾಸ್ತಿ ದಿನ ಕೂಡ ಇಡ್ಬೋದು. ಇವಾಗ ನಾನು ಪೌಡ್ರ್ ಮಾಡಿರುವಂಥ ಅವಲಕ್ಕಿನ ಇದಕ್ಕೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮನ್ನು ಆಫ್ ಮಾಡಿ ಪಾತ್ರೆನ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ಆರಬೇಕು, ಬಿಸಿ ಇದೆ ಅಲ್ವಾ, ಹಾಗಾಗಿ ಅದನ್ನು ಸೈಡಿಗೆ ಎತ್ಬಿಟ್ಟು ಇವಾಗ ಇನ್ನೊಂದು ನೈವೇದ್ಯ ಮಾಡ್ತಾಯಿದ್ದೀನಿ. ಇದು ಅವಲಕ್ಕಿಯಲ್ಲೇ ನೈವೇದ್ಯ ಮಾಡ್ತಾಯಿದ್ದೀನಿ. ಇದು ನೈಲಾನ್ ಅವಲಕ್ಕಿ ಅಥವಾ ಸಿಲ್ಕ್ ಅವಲಕ್ಕಿ ಅಂತ ಬರುತ್ತಲ್ವ, ಅದರಲ್ಲಿ ನೈವೇದ್ಯನ ಮಾಡ್ತಾಯಿದ್ದೀನಿ. ಇದನ್ನು ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ತೆಂಗಿನಕಾಯಿ ತುರಿ ಹಾಗೆ ಬೆಲ್ಲನ ತಗೊಂಡು ಅದನ್ನು ಚೆನ್ನಾಗಿ ಬೆಲ್ಲನ ತುರಿದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆದಮೇಲೆ ಅವಲಕ್ಕಿನ ಡೈರೆಕ್ಟ್ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು. ಫ್ಲೇವರ್ಗೆ ಅಂತ ಏಲಕ್ಕಿ ಪೌಡ್ರ್ ಕೂಡ ಹಾಕೋಬಹುದು. ಶ್ರೀಕೃಷ್ಣಂಗೆ ಅವಲಕ್ಕಿ ಐಟಮ್ ಅಂದರೆ ತುಂಬ ಇಷ್ಟ. ಅವಲಕ್ಕಿ ಅಂದ್ರೇ ತುಂಬ ಇಷ್ಟ, ಹಾಗೆ ಅವಲಕ್ಕಿ ಐಟಮ್ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಎರಡು ನೈವೇದ್ಯ ಮಾಡ್ತಾಯಿದ್ದೀನಿ. ಒಂದು avallakkiladoou, ಹಾಗೆ ಇದು ಅವಲಕ್ಕಿ ಕಲಸಿರೋದು ಅಂತ ಹೇಳ್ತೇವೆ ನಾವು, ಅವಲಕ್ಕಿ ನೈವೇದ್ಯ. ಇದಿಷ್ಟೇ ರೆಡಿ ಆಯಿತು ನೈವೇದ್ಯ. ಇವಾಗ ಲಡ್ಡುನ ಕಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಅದು ಸ್ವಲ್ಪ ಗಟ್ಟಿಯಾಗೋಯಿತು ಅಂತ ಅನ್ನಿಸ್ತು ನನಗೆ. ಉಂಡೆ ಕಟ್ಟಕ್ಕೆ ಬರಲಿಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಹಾಲನ್ನು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಮಗ್ಚ್ಬಿಟ್ಟು ಇವಾಗ ಉಂಡೆ ಕಟ್ಕೋತಾ ಇದ್ದೀನಿ. ಇವಾಗ ಎರಡು ನೈವೇದ್ಯ ರೆಡಿ ಆಯಿತು. ಶ್ರೀಕೃಷ್ಣನ ಪ್ರಿಯವಾದ ಅವಲಕ್ಕಿ ನೈವೇದ್ಯ. ಬನ್ನಿ ಇವಾಗ ಪೂಜೆ ಮಾಡೋಣ.
ಯಾವಾಗಲೂ ಮನೆಗೆಲ್ಲ ಧೂಪ ಹಾಕ್ತಾಯಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಈಗ ಧೂಪ ಹಾಕ್ತಾಯಿದ್ದೀನಿ ಮನೆಗೆ. ನಮ್ಮನೆಯ ರಂಗೋಲಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪೂಜೆ ಯಾವಾಗಲೂ ಸಂಜೆಯಲ್ಲೇ ಮಾಡೋದು. ನಮ್ಮ ಕಡೆ ಎಲ್ಲ ಗೊತ್ತಿಲ್ಲ ನನಗೆ ಬೇರೆ ಹೇಗೆ ಮಾಡ್ತಾರೆ ಅಂತ. ನಾವೆಲ್ಲ ಸಂಜೆನೇ ಮಾಡೋದು.
ಮುಟ್ಟಲೆಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುವಾಯ ಬಿಡುವ ತೆರದಂತೆ ಕಂಗೆಟ್ಟು ಶೋಕಿಸುತ್ತಿಹಿನು ಕೃಷ್ಣ. ತಂದೆ ತಾಯಿಯು ಇಲ್ಲ, ಬಂಧು ಬಳಗವೂ ಇಲ್ಲ, ಎಂದೆನಗೆ ಗತಿಯೇನು ಕೃಷ್ಣ. ಮಂದರಾದರ ಶ್ರೀ ಪುರಂದರ ವಿಠಲನೀ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂದರಾದರ ಶ್ರೀ ಪುರಂದರ ವಿಠಲನೀ ಬಂದು ನೆಲೆಯಾಗಯ್ಯ ಕೃಷ್ಣ. ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪವೆಂದುರ್ವಿಗಳು ಜನಿಸಿದೆನು.
ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಇವಾಗ ಊಟ ಮಾಡೋಣ ಅಂತ. ಊಟಕ್ಕೆ ನಾನೇನು ಸ್ಪೆಷಲ್ ಏನೂ ಮಾಡಿಲ್ಲ. ನುಗ್ಗೆಕಾಯಿ ಮತ್ತು ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಹಾಗೆ ಒಂದು ಪಲ್ಯವನ್ನು ಮಾಡಿದ್ದೀನಿ ಬೀಟ್ರೂಟ್ದು.
ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.